ಮುಖ್ಯಮಂತ್ರಿ ಒಂದು ಲಕ್ಷದ ಬಹುಮಾಡಿ ಯೋಜನೆಯ ಸ್ಕೀಮ್ದು ಇಂದು ಮಾಹಿತಿ ಅಂದರೆ, ನೀವು ಲೋನ್ ಮೇಳ ನಡೆಯೋ ಕಡೆಗೆ ಯಾವ ಯಾವ ದಾಖಲಾತಿಗಳನ್ನ ತೊಗೊಂಡು ಹೋಗ್ಬೇಕಂತ ಕೇಳ್ತಾ ಇದ್ದೀರಾ. ಒಂದು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಮಾಹಿತಿ ಗೊತ್ತಿಲ್ಲದವರಿಗೆ ದಯವಿಟ್ಟು ತಿಳಿಸಿ. ವಿಡಿಯೋ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ. ಒಂದು ವೇಳೆ ನಿಮ್ಗೆ ಗೊತ್ತಿಲ್ಲ ಅಂದರೂ ಕೂಡ ಅಕ್ಕಪಕ್ಕದಲ್ಲಿರುವಂಥ ಯಾರಿಗೆ ಗೊತ್ತಿದೆಯೋ ಅವ್ರನ್ನ ಕೇಳ್ಕೊಂಡು ಸಬ್ಸ್ಕ್ರೈಬ್ ಮಾಡಿರಿ. ಓಕೆ, ಮಾಹಿತಿ ಏನಂದರೆ, ಲೋನ್ಗೆ ಯಾವ ಯಾವ ದಾಖಲಾತಿಗಳು ತೊಗೊಂಡು ಹೋಗ್ಬೋದಂದರೆ, ನೀವು ಯಾವ ಅಪ್ಲೈ ಮಾಡಬೇಕಾದ್ರೆ ಏನೇನು ಡಾಕ್ಯುಮೆಂಟ್ಸ್ ಮಾಡಿದಿರೋ ಅದರಲ್ಲಿ ಇಕ್ಕೊಳ್ಳಿ. ಆಧಾರ್ ಕಾರ್ಡು ಮತ್ತು ಇದು. ಮತ್ತು ಇನ್ನೊಂದೇನೆಂದರೆ, ಯಾವ ಬ್ಯಾಂಕಲ್ಲಿ ಹೋಗ್ತಿದ್ದೀರಾ, ಹೆಂಗೆ ಹೋಗ್ತೀರಾ ಅಂತ ಗೊತ್ತಾಗಲ್ಲ. ಸೊ ಹಂಗಾಗಿ ನಿಮ್ಮದು ಎಲ್ಲ ಬೇಸಿಕ್ ಡಾಕ್ಯುಮೆಂಟ್ಸು ನೀವು ಇಕ್ಕೊಳ್ಳಿ. ಮತ್ತು ನೀವು ಆ ಡಾಕ್ಯುಮೆಂಟ್ಸ್ನ ತೊಗೊಂಡು ಹೋಗೋಕ್ಕೆ ಮುಂಚೆ ಫಸ್ಟು ಬ್ಯಾಂಕ್ ಹತ್ರ ಭೇಟಿ ಮಾಡಿ, ಇಲ್ಲ ಒಂದು ವೇಳೆ ಸಾಲದ ಮೇಳಗಳು ನಡೀತಾ ಇರುವಂಥ ಸ್ಥಳದಲ್ಲಿ ಫಸ್ಟು ಬೇಸಿಕ್ ಡಾಕ್ಯುಮೆಂಟ್ಸ್ ತೊಗೊಂಡೋಗಿ ಮಾತಾಡಿ, ರೇಟ್ ಆಫ್ ಇಂಟ್ರೆಸ್ಟು ಮತ್ತು ನಿಮಗೆ ಯಾವ ಥರದಲ್ಲಿ ಅನುಕೂಲ ಇದೆ, ನೀವು ಆ ಲೋನ್ಗೆ ಹೋಗ್ಬೋದಾ, ಹೋಗೋಕ್ಕಾಗಲ್ವಾ, ಏನು ಎತ್ತಂತ ನೋಡಿಕೊಂಡು, ಇಲ್ಲ ಬೇರೆ ಬ್ಯಾಂಕಿಗೆ ಟ್ರೈ ಮಾಡ್ತೀರಾ, ಇದೆಲ್ಲ ನೋಡ್ಕೋಬೇಕಾಗುತ್ತೆ. ಸೊ ಡಾಕ್ಯುಮೆಂಟ್ಸ್ ತೊಗೊಂಡು ಹೋಗೋಕ್ಕೆ ಮುಂಚೆ ಫಸ್ಟು ಅವ್ರನ್ನ ಭೇಟಿ ಮಾಡಿ ಏನೇನು ಬೇಕಂತ ಕೇಳ್ಕೊಳ್ಳಿ. ಅಂದರೆ ಫಸ್ಟು ವಿಸಿಟ್ ಮಾಡಿ, then ಅವರೇ ನಿಮಗೆ ಏನು ಡಾಕ್ಯುಮೆಂಟ್ಸ್ ಬೇಕಂತ ಹೇಳ್ತಾರೆ. ಧನ್ಯವಾದ.